ಕಲಬುರಗಿ ಜಿಲ್ಲೆ ಜೀವರ್ಗಿಯಲ್ಲಿ ಕರವೇ ಕಾರ್ಯಕರ್ತರಿಂದ ಅರಬೆತ್ತಲೆ ಮೆರವಣಿಗೆ ನಮಸ್ಕಾರ ವೀಕ್ಷಕರೇ ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ ಟಾರ್ಗೆಟ್ ರೋತ್ ನಾನು ನಿಮ್ಮ ಎಂಜೆ ಕಲಬುರಗಿ ಜಿಲ್ಲೆಯ ಜೀವರ್ಗಿ ತಾಲೂಕಿನಲ್ಲಿಂದು ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಪರ ಸಂಘಟನೆಗಳ ಒಕ್ಕೂಟ ತಾಲೂಕು ಘಟಕ ಜೀವರ್ಗಿ ವತಿಯಿಂದ ಬೃಹತ್ ಪ್ರತಿಭಟನಾ ಹೋರಾಟ ಹಮ್ಮಿಕೊಳ್ಳಲಾಗಿತ್ತು ಪಟ್ಟಣದ ಬಸವೇಶ್ವರ ವೃತ್ತದಿಂದ ತಹಶೀಲ್ದಾರ್ ಕಚೇರಿವರೆಗೆ ನೂರಾರು ಕಾರ್ಯಕರ್ತರು ಸೇರಿ ಸಂಘಟನೆಯ ತಾಲೂಕು ಅಧ್ಯಕ್ಷರಾದ ಯಲ್ಲಪ್ಪ ಬಂಕಲಿ ಅವರ ನೇತೃತ್ವದಲ್ಲಿ ಮೆರವಣಿಗೆ ಮೂಲಕ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು ತದನಂತರ ಕರವೇ ತಾಲೂಕು ಘಟಕದ ಅಧ್ಯಕ್ಷರಾದ ಯಲ್ಲಪ್ಪ ಬಂಕಲಗಿ ಮಾತನಾಡುತ್ತಾ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಟಿಎ ನಾರಾಯಣಗೌಡರನ್ನ ಮತ್ತು ಕಾರ್ಯಕರ್ತರನ್ನ ಬಂಧಿಸಿರುವುದನ್ನು ಇದು ಖಂಡನೀಯವಾಗಿದ್ದು ಕೂಡಲೇ ಬಿಡುಗಡೆ ಮಾಡಿ ಅವರ ಮೇಲೆ ಹಾಕಿರುವ ಮೊಕದ್ದಮೆಗಳನ್ನು ವಜಾಗೊಳಿಸುವಂತೆ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದರು ಒಂದು ವೇಳೆ ಬಿಡುಗಡೆ ಮಾಡದೆ ಹೋದರೆ ತಾಲೂಕಿನ ರಾಜ್ಯ ಹೆದ್ದಾರಿ ತಡೆದು ಹೋರಾಟ ಮಾಡಬೇಕಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು ಇನ್ನು ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಯಲ್ಲಪ್ಪ ಬಂಕಲಗಿ ಪ್ರಭಾಕರ್ ಬಂಡಗಾರ್ ಕಾಶಿನಾಥ್ ಸಾವು ಸಿದ್ದು ಜಮಾದಾರ್ ಪರಶುರಾಮ್ ಬಸವರಾಜ್ ಕಲ್ಲಪ್ಪ ಗುರು ರಫೀಕ್ ಸೇರಿದಂತೆ ಕರವೆ ತಾಲೂಕು ಘಟಕದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು

ನಾರಾಯಣಗೌಡ ಹೋರಾಟದಲ್ಲಿ ಏನು ಇದ್ರು ಅವಾಗಲೇ ಈ ರಾಜ್ಯ ಸರ್ಕಾರ ಕುಮುಖನಿಂದ ನಮ್ಮ ಗೌಡನ ಅರೆಸ್ಟ್ ಮಾಡುವಂತ ಕೆಲಸವನ್ನು ಮಾಡ್ತೀವಿ ಅದಕ್ಕೆ ನಾವು ಯಾವತ್ತೂ ಕಾನೂನು ಕೈಗೊಂಡಿಲ್ಲ ಅವ್ರ ಗೌಡ ಅರೆಸ್ಟ್ ಮಾಡ್ಕೊಂಡ್ರೆ ನಾವು ಸುಮಾರು ಒಂದು ಗಂಟೆ ತನಕ ಮಾಡಿದೆವು ಯಾವಾಗಲೂ ಕಾನೂನು ಸಹಿತಗೊಳ್ಳಿ ಬಿಟ್ಬಿಡಿ ನಮಗೆ ಜನದೇಗತ ನೋಡ್ತೋಗ್ತಿದ್ವಿ ಯಾವ್ದೇ ಅವರು ನಾವು ನನಿ ಮಾಡೋದಿಲ್ಲ ಅಂತೇಳಿ ನಾರಾಯಣಗೌಡರು ಒಂದು ಸಾಹಸ ಎಲ್ಲ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಲು ಕೂಡ ಅವತ್ತು ಕೊಡಿಲ್ಲ ಅರೆಸ್ಟ್ ಮಾಡಿದನಿಗೆ ನಾವೆಲ್ಲ ಕಾರ್ಯಕರ್ತರು ಅಲ್ಲೇ ಇತ್ತು ಆ ಒಂದು ನಾವು ಯಾಕಂದ್ರೂ ಒಂದು ಕಾನೂನು ಸಹಿತ ಹೋಗ್ಬೇಕಂತ ವ್ಯವಸ್ಥೆ ಬರ್ಬೇಕಾದ್ರೆ ನಾರಾಯಣಗೌಡರು ಯಾವತ್ತು ಶಾಂತ ರೀತಿಯ ಮಾಡುವಂತ ಹೇಳಿದ್ರು ಅಲ್ಲಿ ಅಲ್ಲಿದ್ದಂತ ಅಧಿಕಾರಿಗಳು ಮತ್ತು ನಮ್ಮ ಆಳ್ತಾರವಾದ ಜನನಾಯಕರು ಮತ್ತು ನಮ್ಮನ ಆಳ್ತಾರವಾದ ಸರ್ಕಾರ ಮತ್ತು ನಮ್ಮ ಕಾನೂನು ಸಹಿತ ಹೋಗುತ್ತೆ ಯಾವೆ ಕಾರಣಕ್ಕೂ ಮಾಡ್ಬೇಕಂತೇಳಿ ಬಂದು ಎಲ್ಲರಿಗೂ ಗೊತ್ತಿದೆ ಆದ್ರೆ ಯಾಕೆ ಹೂಬೇ ಕಾರ್ಜ್ರೆ ಒಬ್ಬ ಮಾಲಾಭ ಹೇಳ್ತಾನೆ ನಾರಾಯಣಗೌಡರಿಗೆ ಗುಂಡಿ ತೆಗ್ದ ಕೊಡ್ತೀನಿ ನಾರಾಯಣಗೌಡ್ರ ಮನೆ ಬಾಂಬೆ ಕೊಡ್ತೀನಿ ನಾರಾಯಣಗೌಡರ ಮಕ್ಕಳನ್ನ ನಾನು ಜೀವ ಜೀವನ ಹೊಡ್ತೀನಿ ಅಂತ ಹೇಳಿ ಜಗತ್ತಿ ಹಾಕ್ತದೆ ಅಂತ ಮಾಲ್ ಮುಂದೆ ಸುಮಾರು ಐದು ನೂರಿಂದ ಆರುನೂರು ಪೊಲೀಸರು ಕಾವಲಿದ್ದಾರೆ ಆದರೆ ನಮ್ಮ ನಾರಾಯಣಗೌಡಗಳು ಈ ಕರ್ನಾಟಕ ಎಲ್ಲ ಜಲ ಭಾಷೆಗೋಸ್ಕರ ಎಷ್ಟು ಹೋರಾಟ ಮಾಡಿದ್ರೆ ಅಂತ ಮೇಲೆ ಗೊತ್ತಿದೆ ಅಂತವ್ರು ಮನೆ ಮುಂದೆ ಒಬ್ಬರೊಬ್ಬರು ಬಗ್ಗೆ ಸರ್ಕಾರ ಕೊಟ್ಟರೆ ನಮಗೆ ನೋವಾಗ್ತದೆ ಮತ್ತು ಹಂಥವ್ರನ್ನ ಅರವತ್ತಕ್ಕೂ ಸುಮಾರು ಐದು ನಾಲ್ಕು ದಿನ ಮುಂದಿದೆ ಐದು ದಿವಸ ಸುಮಲತಾರ ಕೂಡ ಅವರು ಹೋರಾಟ ಏಕೆ ಅವರು ನಾರಾಯಣಗೌಡರು ಯಾಕಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ ಅವರು ಒಂಬತ್ತು ಮಂದಿ ಅಂತಮರಿಗೆ ಎಮ್ ಎಲ್ ಎ ಕೂರಿ ನಮ್ಮ ಸಚಿವ ಕೂಡ ಅಂತೇಳಿ ಹೋರಾಟ ಮಾಡಿದ್ದಾರೆ ಎನ್ನೋದು ಇಲ್ಲ ಅವ್ರು ಯಾವತ್ತಾದ್ರು ನನಗೆ ಒಂದು ಎಮ್ ಎಲ್ ಸಿ ಹೋರಾಟ ಮಾಡಿದ್ರ ಇಲ್ಲ ಅವ್ರು ಮಾಡಿದ್ರೆ ಇಪ್ಪತ್ತೈದು ವರ್ಷ ಅಂದ್ರೆ ಇವತ್ತು ಅವ್ರ ಮೇಲೆ ಎರಡ್ನೂರಗಿಂತ ಹೆಚ್ಚು ಕೇಸುಗಳಿದೆ ಮಂಗಳೇ ಇವ್ರು ನಮ್ಗೆ ಕೇಸ್ ಮಾಡೋದೇನು ಹೊಸದಲ್ಲ ಕರ್ನಾಟಕ ರಕ್ಷಣಾ ವ್ಯಕ್ತಿ ಕಾರ್ಯಕರ್ತರು ಪ್ರತಿಯೊಬ್ಬರು ನಾರಾಯಣಗೌಡರು ಯಾವಾಗ ಇರ್ತಾರೆ ನಮ್ಗೆ ನಾವು ಕೇಸ್ ಆದಷ್ಟು ಒಂದೊಂದು ಸ್ಟಾರ್ಗಳು ಬಂದಂತ ನಾರಾಯಣಗೌಡರು ಪದೇ ಪದೇ ಹೇಳ್ತಾರೆ ಇವತ್ತು ನಾರಾಯಣಗೌಡರು ಒಪ್ಪುಗಳು ಒಳಗಿರ್ಬೋದು ಆದ್ರೆ ಇವತ್ತು ಸುಮಾರು ಎಂಬತ್ತು ಲಕ್ಷ ಕಾರ್ಯಕರ್ತನ ಕಾರ್ಯಕರ್ತನ್ನ ನಾರಾಯಣಗೌಡರು ಮಾಡಿ ಹೊರದ ನಿಮಿಷದಲ್ಲಿ ಒಂದು ವೇಳೆ ಹೇಳ್ತಾ ಇದ್ದಾರೆ ಅವರ ರಾಜ್ಯ ಸಮಿತಿಯಿಂದ ನಮ್ಮ ಕೇಂದ್ರ ಸಮಿತಿಯಿಂದ ಎಲ್ಲಿ ಹೋರಾಟವನ್ನು ನೀವು ಕೈ ತಗೊಳ್ಬೇಡಿ ನಾರಾಯಣಗೌಡ ಯುವತ್ನೇ ಬರ್ತಾರೆ ಅವರು ಬರುತ್ತದಿಂದ ಶಾಂತ ರೀತಿಯಲ್ಲಿ ಮಾಡುವ ಒಂದು ಕಾರಣಕ್ಕೋಸ್ಕರ ಮತ್ತು ನಾವು ಶಾಂತ ರೀತಿಯಲ್ಲಿ ಒಂದು ವಿವಿಧ ರೀತಿಯಲ್ಲಿ ಒಂದು ಪ್ರತಿಭಟನೆ ಮಾಡಿ ತಹಸೀಲ್ದಾರ್ ಮುಖಾಂತರ ಇದು ಎಣೆ ತಹಸೀಲ್ದಾರ್ ಮುಖಾಂತರ ಎಣೆ ಮನೆಗೆ ಕೊಡ್ತಾ ಇದ್ದೀವಿ ಕರೆತೀವಿ ದಯಮಾಡಿ ಇಲ್ಲಿ ಪಟ್ಟಂಥ ಮನವಿ ಇಲ್ಲೇ ತುಂಬ ಯುವಕ ಕೂಡ ನೀವು ಮಾಡಿ ಏಕಂದರೆ ಕಡೆ ಕೆವರಿಗೆ ನಟಿಯಾದಂಥ ಹೋರಾಟ ಅಲ್ಲ ಮತ್ತು ನಮ್ಮ ಗುಲ್ಬರ್ಗ ಜಿಲ್ಲಾದಲ್ಲಿ ಹನ್ನೊಂದು ತಾಲೂಕಿನಲ್ಲಿ ಹೋರಾಟ ನಡೆದಿದೆ ಒಂದು ಕರ್ನಾಟಕ ರಕ್ಷಣಾ ಯಾರು ಬರೋ ಒಳಗಿದ್ರೆ ಏನ್ ಆಗತ್ತೆ ಅನ್ಕೊಂಡಿರ್ಬೋದು ಒಂದು ವೇಳೆ ಆದಷ್ಟು ಶೀಘ್ರ ಬಿಳಿ ಅಂದ್ಕೊಂಡ್ರೆ ಪ್ರತಿ ಒಂದು ತಾಲೂಕಿನಲ್ಲಿ ಯಾವ್ಯಾವತಿ ಒಗ್ಡ ಆಗ್ತವನ್ನಂತೂ ನಾವು ಹೇ ಕೂಡ ಮಾಡ್ಕೋಬೇಕಾಗಲ್ಲ ಒಂದು ಬಳಿ ಅದಕ್ಕೋಸ್ಕರ ಹೇಳ್ತೀನಿ ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತು ಮುಂದಿಟ್ಟು ಹೆಜ್ಜೆ ಹಿಂದಿಟ್ಟು ಇತಿಹಾಸ ಇಲ್ಲ ಅದಕ್ಕ ನಾನು ರಾಜ್ಯ ಸರ್ಕಾರಕ್ಕೆ ನಾನೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ